Valley civilisation ಅಂದರೆ ಹರಪ್ಪನ ನಾಗರಿಕತೆ ಅಂತೇಳಿ. ಇದು ಸುಮಾರು ಕ್ರಿಸ್ತಪೂರ್ವ 3300ರಿಂದ 1300 ವರ್ಷಗಳ, ಕ್ರಿಸ್ತಪೂರ್ವ 1300 ವರ್ಷಗಳವರೆಗೆ ಒಂದು ಕಾಲಾವಧಿಯಲ್ಲಿದ್ದಂಥ ಒಂದು ನಾಗರಿಕತೆ. ಇದು ನಮಗೆ ಕ್ಯಾಥೋಲಿಕ್ಸ್ ಕಲ್ಚರಲ್ ಸಿವಿಲೈಸೇಷನ್ಗಿಂತ ಮುಂಚಿತವಾಗಿದ್ದಂಥ ಒಂದು ನಾಗರಿಕತೆಯಾಗಿದೆ. ಇದು ಮುಖ್ಯವಾಗಿ ಕಂಡುಬರೋದೆಲ್ಲಂದರೆ ಪ್ರಸ್ತುತ ನಮಗೆ ಪಾಕಿಸ್ತಾನದಲ್ಲಿ ಮತ್ತು ಉತ್ತರ ಪಶ್ಚಿಮ ಭಾಗದ ಭಾರತದ ಭಾಗಗಳಲ್ಲಿ ಇದು ಕಂಡುಬರ್ತದೆ ನಮಗೆ. ಇದು ಇಂಡಸ್ ಎಂಬ ಒಂದು ನದಿಯ ಸುತ್ತಲೂ ಇರುವಂತಹ ಒಂದು ಪ್ರದೇಶ. ಇದನ್ನು ನಮಗೆ ಮತ್ತೊಂದು ಹೆಸರಿನಿಂದ ಕರಿತೇವೆ ನಾವು, ಬ್ರಾಂಜ್ ಏಜ್ civilization ಅಂತೇಳಿ ಕರಿತೇವೆ. ಬ್ರಾಂಜ್ ಏಜ್ civilization ಅಂತಂದರೆ ಅದನ್ನು ಆ ಒಂದು ಕಾಲಘಟ್ಟದಲ್ಲಿ ಬ್ರಾಂಜನ್ನು ಭಾಳಷ್ಟು ಬಳಕೆಯಲ್ಲಿರುವುದರಿಂದ ಅದನ್ನು ಬ್ರಾಂಜ್ ಏಜ್ civilization ಅಂತೇಳಿ ಕರಿತೀವಿ. ಆದರೆ ಇದರ ಒಂದು ಆಳಕ್ಕೆ ಹೋದಾಗ ನಮಗೆ ಬ್ರಾಂಜ್ ಬಳಕೆ ಅದು ಹರಪ್ಪ ನಾಗರಿಕತೆಯ ಪೂರ್ವ ಭಾಗದಲ್ಲಿರಲಿಲ್ಲ. ಅದು ತದನಂತರದಲ್ಲಿ, ಅಂದರೆ ಹರಪ್ಪ ನಾಗರಿಕತೆ ಪ್ರಾರಂಭವಾಗಿ ಮಧ್ಯಕಾಲದಲ್ಲಿ ಅದೊಂದು ಬಳಕೆಗೆ ಬಂದಂಥ ಒಂದು ಮೆಟಲ್, ಒಂದು ವಸ್ತುವಾಗಿದೆ. ಆದರೆ ನಮಗೆ ಯಾಕೆ ಆ ಒಂದು ಬ್ರಾಂಜ್ ಏಜ್ civilization ಅಂತ ಹೆಸರು ಬಂತು ಅಂದರೆ, 1921ರಲ್ಲಿ ಪಶ್ಚಿಮ ಬಂಗಾಳದ, ಭಾರತದ ಭಾಗದಲ್ಲಿ ಒಂದು ಉತ್ಖನನ ನಡೀತದೆ. ಉತ್ಖನನ ನಡೆದಾಗ ನಮಗಲ್ಲಿ ಬ್ರಾಂಜ್, ಅದು ಮೊದಲ ಉತ್ಖನನ 1921ರಲ್ಲಿ ನಡೆದಂಥದ್ದು ಒಂದು ಮೊಟ್ಟ ಮೊದಲ ಉತ್ಖನನ ಆಗಿರೋದ್ರಿಂದ ಅವತ್ತು ಸಿಕ್ಕಂಥ ಒಂದು ಬ್ರಾಂಜ್ ಬಳಕೆ ಬಗ್ಗೆ ಏನು ಪ್ರೂಫ್ ಸಿಕ್ಕಿತ್ತಲ್ಲ, ಅದನ್ನು ಇಟ್ಕೊಂಡು ಅದನ್ನು ಬ್ರಾಂಜ್ civilization ಅಂತೇಳಿ ಕರೆದರು. ಆದರೆ ತದನಂತರದಲ್ಲಿ ರಿಸರ್ಚ್ಗಳು ಮುಂದುವರೆದು ಅದರ ಒಂದು ಡಾಟಾ ಅನಾಲಿಸಿಸ್ ಪ್ರಕಾರ ಏನಾಗ್ತದೆ ಅಂದರೆ, ಆ ಒಂದು ತಿಳಿದು ಬಂದಂಥ ವಿಷಯ ಏನಪ್ಪ ಅಂತಂದರೆ, ಬ್ರಾಂಜ್ ಹರಪ್ಪ ನಾಗರಿಕತೆಯ ಪ್ರಾರಂಭದಿಂದಲೂ ಇದ್ದಿಲ್ಲ, ಅದು ತದನಂತರದಲ್ಲಿ ಬಳಕೆಗೆ ಬಂದಂಥದ್ದು, ಅಂದರೆ ಮಧ್ಯಕಾಲದಲ್ಲಿ ಬಳಕೆಗೆ ಬಂದಂಥ ಒಂದು ವಸ್ತುವಾಗಿದೆ. ಈ ಒಂದು ಮೊದಲ ಉತ್ಖನನದಲ್ಲಿ ಸಿಕ್ಕಂಥ ಒಂದು ವಸ್ತು ಅಂದರೆ ಅಲ್ಲಿನ ಸೀಲ್, ಅವರು ಹರಪ್ಪ ನಾಗರಿಕತೆಯಲ್ಲಿ ಬಳಸುವಂಥ ಒಂದು ಸೀಲ್. ಆ ಸೀಲಲ್ಲಿ ನಮಗೆ ಎರಡು ಥರದ ಚಿತ್ರಗಳು ಕಂಡು ಬರ್ತದೆ. ಒಂದು ಬುಲ್ ಚಿತ್ರ, ಇನ್ನೊಂದು ಆರು ಅಕ್ಷರಗಳು ಕಂಡು ಬರ್ತವೆ. ಆದರೆ ಇವತ್ತಿನವರೆಗೂ ಆ ಆರು ಅಕ್ಷರಗಳ ಒಂದು ಐಡೆಂಟಿಟಿ ಸಿಕ್ಕಿಲ್ಲ. ಅದರ ಒಂದು ಸಿಗ್ನಿಫಿಕೆನ್ಸ್, ಆ ಅಕ್ಷರಗಳು ಏನನ್ನು ಇಂಡಿಕೇಟ್ ಮಾಡ್ತವೆ ಅವತ್ತಿನ ಕಾಲದ್ದು ಅನ್ನೋದರ ಬಗ್ಗೆ ಒಂದು ಯಾವುದೇ ಮಾಹಿತಿ ಇಲ್ಲ. ಆದರೆ ನಾವು ಒಂದು ಎಕ್ಸಾಮ್ ಪರ್ಪಸಿವ್ ನೋಡೋದಾದರೆ ಆ ಒಂದು ಸೀಲಲ್ಲಿರ್ತಕ್ಕಂಥದ್ದು ಏನಂದರೆ ಒಂದು ಬುಲ್ ಚಿತ್ರ ಇದೆ ಮತ್ತು ಅದರ ಜೊತೆ ಆರು ಅಕ್ಷರಗಳನ್ನು ಒಳಗೊಂಡಿದೆ ಅಂತೇಳಿ. ನಗರ ಯೋಜನೆ ಮತ್ತು ನಿರ್ಮಾಣ ಹೇಗಿತ್ತು ಅಂತಂದರೆ, ಇಲ್ಲಿ ಬರ್ತಕ್ಕಂಥ ಪ್ರಮುಖ ನಗರಗಳು ಅಂತಂದರೆ ಮೊಹೆಂಜೊದಾರೋ, ಹರಪ್ಪ, ಧೋಲಾವೀರ, ಲೋಥಲ್ ಮತ್ತು ಮೊದಲಾದ ಸುಸಜ್ಜಿತ ನಗರಗಳು, ಬೇರೆ ಬೇರೆ ನಗರಗಳು ಕಂಡುಬರ್ತವೆ ನಮಗೆ. ಅಲ್ಲಿ ಆ ಒಂದು ನಗರಗಳಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆ ಏನಂತಂದರೆ ಉತ್ತಮವಾಗಿ ಯೋಜಿಸಲಾದ ರಸ್ತೆ ವ್ಯವಸ್ಥೆ. ಆಗಿನ ಕಾಲದಲ್ಲಿ ಒಂದು ರಸ್ತೆಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರು ಮತ್ತು ಚರಂಡಿಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರು ಮತ್ತು ನಗರಗಳ ಜನರ ವಾಸಸ್ಥಳಕ್ಕಾಗಿ ಒಂದು ನಗರಗಳ ನಿರ್ಮಾಣವನ್ನು ಸಹ ಇಲ್ಲಿ ಮಾಡಿಕೊಂಡಿದ್ರು.